Hello friends, welcome to our channel. ಬರ್ರಿ, ನಮ್ಮ ಮನೆಯಲ್ಲಿ ಇವತ್ತು ವಾಟರ್ ಫಿಲ್ಟ್ರ್ ಕೆಂಟ್ ಕುಡ್ಸಾಕ ಬಂದಾರ. ಯಾವ ರೀತಿ ಕೂಡಿಸ್ತಾರ, ಅವ್ರ ಜೊತೆಗೆ ಯಾವ್ಯಾವ ಮಾಹಿತಿ ನಾನು ತೊಗೊಂಡಿದ್ದೀನಿ ಅಂತ ನಿಮಗೂ ಸಹಿತ ತೋರಿಸ್ತೀನಿ. ನಿಮ್ಮ ಮನೆಯಲ್ಲಿ ಕೆಂಟಿದ್ರೆ ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗಾಗಿ ನೋಡೋಣ ಬರ್ರಿ. ನೋಡ್ರಿ, ಈಗ ಕೆಂಟ್ ಕೂಡ್ಸೋ ವ್ಯವಸ್ಥೆನ ಅವರು ಮಾಡ್ತಾ ಇದ್ದಾರೆ. ಯಾವ ರೀತಿ ಕೂಡಿಸ್ತಾರ ಅಂಥೇಳಿ ನಾನು ಸ್ವಲ್ಪ ವಿಡಿಯೋ ತೊಗೊಂಡೆ. ನೋಡ್ರಿ, ಯಾರ್ಯಾರ ಮನೇಲಿ ಕೆಂಟ್ ಇದೆ, ಮುಂದೆ ಕೂಡ್ಸೋರು ಇದ್ದೀರಿ, ಅವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಈಗ ನೋಡ್ಕೊಳ್ರಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಇದನ್ನು ಮೇಂಟೆನೆನ್ಸ್ ಮಾಡಬೇಕು ಅಂತ ನಿಮಗೂ ಗೊತ್ತಾಗುತ್ತೆ. ಮುಂದೆ ಅವ್ರ ಜೊತೆ ನಾನು ಮಾಹಿತಿನ ತೊಗೊಂಡಿದ್ದೀನಿ, ಅದನ್ನು ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತಪ್ಪದೆ ವಿಡಿಯೋ ಪೂರ್ಣವಾಗಿ ನೋಡಿರಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಈಗ ನೋಡ್ರಿ, ಅದ್ರೊಳಗೆ ಹಂಗೆ ಟ್ಯೂಬ್ಸ್ ಅದಾವು. ಒಳಗಡೆ ಕ್ಲೋರೈಡ್ ನೀರು, ಉಪ್ಪು ಸಹಿತ ನೀರು, ಉಪ್ಪು ನೀರನ್ನು ಕಡೆಗೆ ಬಿಡುತ್ತೆ, ಸ್ವೀಟ್ ನೀರನ್ನು ಒಳಗಡೆ ಹೀರ್ಕೊಳ್ಳುತ್ತೆ. ನೋಡ್ರಿ, ಒಟ್ಟು ಏನಂದ್ರೆ ಮನುಷ್ಯನ ದೇಹ ಇದ್ದಂಗೆ ಇದು. ಒಟ್ಟಾರೆಯಾಗಿ ಇರೋದಾದ್ರೆ ಒಳಗಡೆ ಕಳ್ಳು ಪುಚ್ಚ ಹೆಂಗಿರ್ತಾವ ಆ ರೀತಿ ಐತಿ. ನೋಡ್ರಿ, ಒಳಗಡೆ ಎಲ್ಲ ಕಳ್ಳು ಪುಚ್ಚ ಇದ್ದಂಗೆ ಐತಿ. ಮೇಲ್ಗಡೆ ಎಷ್ಟು ಚಂದ ಕಾಣುತ್ತಂತ ಜೋಡಿಸಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಹಂಗೆ ಮಾನವನ ದೇಹವೂ ಕೂಡ ಒಳಗಡೆ ಹಂಗೆ ಇರುತ್ತೆ. ಮನುಷ್ಯ ನೋಡಕ್ಕೆ ಮೇಲೆ ಚೆನ್ನಾಗಿ ಕಾಣ್ತಾನೆ, ಆದ್ರೆ ಒಳಗಡೆ ಮಾತ್ರ ನೋಡಿದ್ರೆ ನಮಗೆ ಭಯಾನಕ ಅನಿಸುತ್ತೆ. ಆದ್ರೆ ನಾವು ನೋಡಿಲ್ಲ, ಒಳಗಿಂದು ಬುಕ್ದಲ್ಲಿ ಪುಸ್ತಕದಲ್ಲಿ ನೋಡ್ತಿರ್ತೀವಿ ಅಷ್ಟೇ. ಈಗ ನೋಡ್ರಿ, ಅದನ್ನೆಲ್ಲ ಜೋಡಿಸಿದ್ದಾಯ್ತು. ಅವರು ಜೋಡಿಸಿ ಅದ್ರೊಳಗೆ ನೀರು ಬಿಟ್ಕೊಂಡಿದ್ದಾರೆ. ಸ್ವಲ್ಪ ನೀರು ಬಿಟ್ಟು ಅವನ್ನೆಲ್ಲ ನೀರನ್ನು ತೆಗಿಬೇಕಂತ. ಆಮೇಲೆ ಈಗ ನೋಡ್ರಿ, ಇಷ್ಟು ನೀರನ್ನು ಇಲ್ಲೇ ಕೆಳಗಡೆನ ಇಟ್ಕೊಂಡು ಆನ್ ಮಾಡಿದ್ರೆ ಕರೆಕ್ಟಾಗಿ ಆನ್ ಆಗುತ್ತೋ ಇಲ್ಲೋ ಅಂತೇಳಿ ಟೆಸ್ಟ್ ಮಾಡ್ತಾ ಇದ್ದಾರೆ. ಬುಟ್ಟಿನ ಕೂಡಿಸಿದ್ರು ನೋಡ್ರಿ, ಅದ್ರೊಳಗೆ ಒಂದು ಬುಟ್ಟಿ ಇರುತ್ತೆ, ಬಾಕ್ಸ್. ಈಗ ನೋಡ್ರಿ, ಮತ್ತೊಳ್ಳಿ ತೆಗೆದು ಮತ್ತೆ ಅದನ್ನು ಮೇಲ್ಗಡೆ ಹಾಕಾಕ ಒಂದು ಹ್ಯಾಂಗಿಂಗ್ ಮಾಡಕ್ಕೆ, ಮೇಲೆ ನೇತಾಕಕ್ಕೆ ಒಂದು ಎರಡು ಮೊಳೆಗಳನ್ನು ಬಡ್ಕೊಂಡ್ರು ನೋಡ್ಕೊಳ್ತಾ ಇದ್ದಾರೆ.
ಚಳಿಗಾಲದಾಗ ಬೆಳಗ್ಗೆ ಹೋಗಿ ನೀರು ತರಬೇಕು. ನಮ್ಮ ಮನೆಯವ್ರಿಗೆ ಭಾಳ ಸಮಸ್ಯೆ ಆಗಿತ್ತು. ಮನೆಯಲ್ಲಿದ್ದರೆ ಪರವಾಗಿಲ್ಲ, ಸ್ವಲ್ಪ ಡ್ಯೂಟಿಗೆ ಹೋಗೋರಲ್ಲ, ಹಂಗಾಗಿ ನೀರಿಂದು ಸಮಸ್ಯೆ ಆಗಿತ್ತು. ನಾವು ಹೋಗಿದ್ದು ಟ್ಯಾಂಕ್ನ ನೀರು ಏನು ಫಿಲ್ಟ್ರ್ ಕುಡಿಯೋದು ಅಂಥೇಳಿ ಬಿಟ್ಟಿದ್ವಿ. ಏನೋ ಅಚಾನಕ್ ಅನಿವಾರ್ಯವಾಗಿ ಕುಡಿಸ್ಲೇಬೇಕಾತು. ಈಗ ನೋಡ್ರಿ, ಮಳೆನ ಬಡ್ಕೊಂಡು ಅಲ್ಲಿ ಕೂಡ್ಸಿದ್ರು ನೋಡ್ರಿ. ಹೊರಗಡೆ ಹೋಗಿ ಫಿಲ್ಟರ್ ನೀರು ತಂದ್ರೆ ಭೂಮಿಯಾಗಿದ್ದ ಬಂದಿರ್ತಾವೆ. ಇವು ಟ್ಯಾಂಕ್ನಾಗ ಶೇಖರಣೆ ಆಕ್ಕವಲ್ಲ, ಭಾಳ ದಿನದ್ದು ಶೇಖರಣೆ ಆಗ್ತಾವು ಅನ್ನಕ್ಕೆ ನಾವು ಇಷ್ಟು ದಿನ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಬೇಡ, ಹೋಗಿ ತಂದರೂ ಚಿಂತಿಲ್ಲ, ಕಷ್ಟ ಆದರೂ ಚಿಂತಿಲ್ಲ ಅಂತ ಬಿಟ್ಟಿದ್ವಿ. ಅನಿವಾರ್ಯವಾಗಿ ಈಗ ಮಾಡಿಸ್ಬೇಕಾತು, ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಈ ರೀತಿ ಅದು ಫ್ರಿಜ್ನೊಳಗೆ ಡಬ್ಬಿ ಬಾಕ್ಸ್ ಇರುತ್ತಲ್ಲ, ಆ ರೀತಿ ಬಾಕ್ಸ್ ಐತಿ. ಅದನ್ನು ಫಿಕ್ಸ್ ಮಾಡಿದ್ರು ಅವರು. ಬೇರೆ ಕೇಳಿದೆ ನಾನು, ಬೇರೆ ಮಾಡಲ್ ಇರ್ತಾವಲ್ಲ ನ್ಯೂ ಟೈಪು, ಅವನು ಈ ರೀತಿ ಇದು ತೊಳ್ಯಾಕೆ ಬರ್ತಂತ್ರಿ. ಬಾಕ್ಸ್ ತೆಗೆದು ನಾವು ಬೇಕಿದ್ರೆ 4 ದಿನಕ್ಕೊಮ್ಮೆ 8 ದಿನಕ್ಕೊಮ್ಮೆ ತೊಳ್ಕೊಬೋದಂತ. ಸ್ಟಾಕ್ ಆಗಿರ್ತಾವಲ್ಲ ನೀರು, ಸ್ಮೆಲ್ ಆಗಿರ್ತಾವೆ, ಹಾಗಾಗಿ 4 ದಿನಕ್ಕೊಮ್ಮೆ ಆ ಡಬ್ಬನ ಕ್ಲೀನ್ ಮಾಡಿ ಮಾಡಿ ಇಟ್ಕೋಬೋದು. ಅದಕ್ಕೆ ಇಲ್ಲರಿ, ಅವು ನಾವು ಸರ್ವಿಸಿಗೆ ಬಂದಾಗ ತೊಳಿಬೇಕಾಗತ್ತೆ, ಇವಾದ್ರೆ ನೀವೇ ತೊಳ್ಕೊಬೋದು, ನಡೆಯುತ್ತೆ ಅಂತ ಹೇಳಿದರು. ಈ ಮಾಹಿತಿ ಕೊಡ್ತಾರೆ ನೋಡ್ರಿ ಈಗ, ಅದನ್ನ ನೀವು ಕೇಳ್ಕೊರಿ.
ಇಲ್ಲಿ ನೋಡ್ರಿ, ಇದು ಬಟನ್ ಐತ್ರಿ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಐತಲ್ರಿ, ಇದು ಮ್ಯಾಗ ಒತ್ತೋದ್ರಿ. ಅದನ್ನ ಮ್ಯಾಗ ಒತ್ತಿದ್ ಪೈಪ್ ಜಗ್ಬೇಕ್ರಿ ಕೆಳಗೆ.
ಹ್ಞೂ ಹ್ಞೂ ಇದನ್ನ ಹಿಂಗೆ ಪ್ರೆಸ್ ಮಾಡೋದು, ಹಿಂಗೆ ಪ್ರೆಸ್ ಮಾಡಿದ್ರೆ ಬರ್ತದೆ.
ಹ್ಞೂ ರೀ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಬಟನ್ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಐತಲ್ರಿ ಇದು, ಇದು ಒಳಗೆ ಒತ್ತಬೇಕು.
ಹ್ಞೂ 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 ಒಳಗೆ ಒತ್ತಬೇಕು.
ಐತಲ್ರಿ, ಬಾಟ್ಲಿ ಬುಟ್ ಬಿಚ್ಚಿದಂಗೆ ಇದು.
ಹಾಂ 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 ಹಂಗೆ.
ಹಾಂ.
ಅದು ನಾವ ಈ ಕ್ಯಾಂಡಲ್ ತಂದು ನಾವ ಹಾಕೋದನ್ರಿ? ಇದೇ ಏನ ಕ್ಯಾಂಡಲ್?
ಹಾಂ, ಇದೆ ರೀ, ಒಳಗಿಂದ ಇದು.
ಹ್ಞೂ ಹ್ಞೂ
ಇದೈತಲ್ರಿ, ಹಿಂಗೆ ನೀರು ಬಿಟ್ಕೋರಿ ಹಗರ್ಕ್ ಹಿಂಗೆ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಮೆಲ್ಲಕ್ಕೆ ಮ್ಯಾಗ ಮ್ಯಾಗ ತೊಳಿರಿ. ಸೋಪ್ ಗೀಪ್ ಏನು ಹಚ್ಬೇಡ್ರಿ ಇದಕ್ಕೆ.
ಕ್ಲೀನಾಗೆ. ಹಾಂ ಹಾಂ ಹ್ಞೂ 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 ಹ್ಞೂ
ಒಂದು ಸ್ಕೂಟರ್ ಐತಲ್ರಿ, ಹಗರ್ಕ್ ಹಿಂಗೆ ಬಡೀರಿ ಹಿಂಗೆ. ಹಿಂಗೆ ನೀರು ಬಿಟ್ಕೊಂಡು ಹಗರ್ಕ್ ಹಿಂಗೆ ಬಡ್ದು ಅದು ಮಣ್ಣೆಲ್ಲ ಬೀಳುತ್ತೆ ಅದಕ್ಕೆ. ನೀರು ಹಿಂಗೆ ಹೊಡೆದು ಹೊಡೆದು ಮೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ರಿ ಆಮೇಲೆ.
ಹ್ಞೂ ಹ್ಞೂ
ಆಮೇಲೆ ಏನೈತಲ್ಲ, ಇದೊಂದು ಸ್ವಲ್ಪ ನೀರು ಹಿಂಗೆ ತುಂಬ್ರಿ ಇದು ಕೈಯಾಗ ಹಿಂಗೆ.
ಹ್ಞೂ ಹಾಂ ಹಾಂ ಹಾಂ
ಇಲ್ಲಿ ಐತಲ್ರಿ, ಹಿಂಗೆ ಕೈಯಾಗ ತುಂಬಿಟ್ಕೋರಿ ಹಿಂಗೆ ಗಟ್ಟಿ ಹಂಗೆ. ತುಂಬುತ್ತಲ್ರಿ, ಒಬ್ರು ಯಾರು ವಾಲ್ ಬಂದ್ ಮಾಡ್ಕೋರಿ ಮ್ಯಾಗ.
ಹಾಂ
ತುಂಬಿದಾಗ ಏನೈತಲ್ಲ, ಹಿಂಗೆ ಗಟ್ಟಿ ಹಿಡ್ಕೊಂಡು ಇಲ್ಲಿ ಊಬ್ರಿ ಹಿಂಗೆ ಇಲ್ಲಿ.
ಹಾಂ ಹಾಂ
ಈ ಕಡೆ ಪೂರ ಇದು ಗಟ್ಟಿ ಇರ್ಬೇಕ್ರಿ ಇಲ್ಲಿ.
ಹ್ಞೂ
ಗಟ್ಟಿ ಹಿಂಗೆ ಕೈ ಹಚ್ಚಿ ಊದ್ರಿ, ತೂತ್ನ ಎಲ್ಲ ಮಣ್ಣು ಹೊರಗೆ ಬರುತ್ತೆ ರೀ.
ಬರುತ್ತಾ? ಹಾಂ ಹಾಂ ಹ್ಞೂ
ಹಾಂ. ಹೊಳ್ಳಿ ಐತಲ್ರಿ, ತೊಳೆದು ಮತ್ತೆ ಇದು ಹಾಕೋರಿ.
ಹ್ಞೂ ಹ್ಞೂ
10 ದಿನಕ್ಕೆ ಒಂದ್ಸಲ ತೊಳಿರಿ ಇದನ್ನು.
10 ದಿನಕ್ಕೆ ಒಂದು ಸಲ.
ಹ್ಞೂ.
ಹ್ಞೂ
ಹೊಳ್ಳಿ ರೆಡ್ ವೈಸರ್ ಇದ್ರಾಗ ಇರ್ಬೇಕ್ರಿ ಇದು.
ಹ್ಞೂ ಹ್ಞೂ
ಅದು ರೆಡ್ ವೈಸರ್ ಹತ್ತೈತೆ ಆತ ಮತ್ತೆ ಲೀಕೇಜ್ ಬರ್ತೈತೆ ರೀ.
ಹ್ಞೂ ಹ್ಞೂ
ಹಾಗಾದ್ರೆ ಅದ್ರಾಗ ಕುಂದರ್ಸಿ ಮ್ಯಾಲೆ ಸೆಂಟರ್ ಇಟ್ಟು ತಿರುಗಿಸ್ಬಿಡ್ರಿ.
ಹಾಂ ಹಾಂ ನೀರಿನ ಬಾಟ್ಲ್ ತಿರ್ಗಂಗೆ.
ಹ್ಞೂ, ಸ್ವಲ್ಪ ಟೈಟ್ ಹಾಕ್ಬೇಕ್ರಿ ಇದನ್ನು.
ಹ್ಞೂ ಹ್ಞೂ
ಹಂಗೆ ಕುಂದ್ರಲ್ಲಿ ಇಲ್ಲಿ ಇದಕ್ಕೆ ಹಾಕಿ ತಿರುಗಿಸ್ರಿ. ಇಲ್ಲ ಇಲ್ಲಿ ಹ್ಯಾಂಡಲ್ ಐತೆ ನೋಡ್ರಿ, ಬಿಚ್ಚೋದು ಐತಿ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಐತಲ್ರಿ, ಹಿಂಗೆ ಟೈಟ್ ಹಿಂಗೆ ಮಾಡ್ರಿ ಇದ್ರ ಹಾಕೊಂಡು.
ಬಿಚ್ಚದ್ರಿ ಇದು ಹಿಂಗೆ. ಇಲ್ಲಿ ಕಿಟಕಿ ಹಾಕೋರಿ ಹಿಂಗೆ. ಇಲ್ಲಿ ಲಾಕ್ ಮಾಡ್ರಿ ಇಲ್ಲಿ ಕಿಟಕಿಗೆ.
ಹಾಂ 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 ಹ್ಞೂ
ಹಿಂಗೆ ಬಿಚ್ಚರಿ ಇದನ್ನ, ಬಿಚ್ಚಕ್ಕೆ ಬರ್ಲಿಲ್ಲ ಅಂದ್ರೆ. ಹೊಳ್ಳಿ ಏನೈತಲ್ಲ, ಇದು ಕಿಟಕಿ ಹಾಕೊಂಡ್ರಿ ಹಿಂಗೆ.
ಹ್ಞೂ ಹಾಂ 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 ಟೈಟ್.
ಇಲ್ಲಿ ಇವು ಎಡ್ಜ್ ಇರ್ತಾವ್ರಿ ಇವು. ಇದಕ್ಕೆ ಹತ್ಬೇಕ್ರಿ ಅದು. ಕಿಟಕಿ ಹಾಕೊಂಡು ಹಿಂಗೆ ಟೈಟ್ ಮಾಡ್ಕೊರಿ, ಲೈಟಾಗಿ ಟೈಟ್ ಮಾಡ್ರಿ.
ಹಾಂ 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 ನಡೀತೈತೆ.
ಹೊಳ್ಳಿ ಹಂಗೆ ಲೀಕೇಜ್ ಬಂದ್ರೆ ಅಷ್ಟೇ ರೀ. ಲೀಕೇಜ್ ಬರಲಿಲ್ಲ ಅಂದ್ರೆ ನಡೀತೈತೆ. ಹೊಳ್ಳಿ ಇಲ್ಲೇ ಹಾಕೋರಿ.
ಹ್ಞೂ
ಹೊಳ್ಳಿದು ಇನ್ ಔಟ್ ಅಂತ ಇರ್ತಾವ್ರಿ ಇಲ್ಲಿ.
ಹ್ಞೂ ಹ್ಞೂ ಹೌದು.
ಇದು ಇನ್ ರೀ ಈ ಕಡೆ. ಇದು ಇನ್, ಇದು ಔಟ್. ಹೊಳ್ಳಿ ಅಂತಲ್ಲ ಪೈಪ್ ಇಲ್ಲೇ ಹಾಕ್ರಿ ಒಳಕತ್ತ. ಈಗ ನೋಡ್ರಿ, ನೀವು ಬರೀ ಮುಂದೆ ಹಾಕಿದ್ರಂದ್ರೆ ಲೀಕೇಜ್ ಬರುತ್ತೆ ಈಗ ಅದು.
ಹಾಂ ಹಾಂ ಲೀಕೇಜ್ ಬರುತ್ತಾ?
ಹಿಂಗೆ ಲೀಕೇಜ್ ಬರುತ್ತೆ ಈಗ.
ಹಾಂ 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 ಹಾಂ
ಹಿಂಗೆ ಲೀಕೇಜ್ ಬರ್ಬಾರ್ದು. ಹಿಂಗೆ ಸೋರುತ್ ನೋಡ್ರಿ. ಹಿಂಗೆ ಸೋರ್ಬಾರ್ದು. ಇದೈತಲ್ರಿ ಒಳಕತ್ತ, ಹಿಂಗೆ ಕೈಯಾಗ ಗೊತ್ತಾಗತ್ತೆ ನಿಮ್ಗೆ ಟಕ್ ಅಂದಿದ್ದದು.
ಹಾಂ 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 ಲಾಕ್ ಆಗುತ್ತದ ಅಲ್ಲಿ ಒಳಗೆ.
ಒಳಕತ್ತ ಹಾಕ್ರಿ ಅಂದ್ರೆ ಲೀಕೇಜ್ ಬರಂಗಿಲ್ಲ. ಹಾಂ, ಲಾಕ್ ಆಗತ್ತೆ ರೀ, ರಬ್ಬರ್ ಇರುತ್ತೆ ರೀ.
ಹಾಂ ಹಾಂ
ಇದಾದ್ರೂ ಅಷ್ಟೇ ರೀ. ಇಲ್ಲಿ ಐತೆ ನೋಡ್ರಿ, ಇದು ಅಳ್ಳಾಡ್ತಲ್ರಿ ಇಲ್ಲಿ.
ಹ್ಞೂ ಹ್ಞೂ
ಇದು ಅಳ್ಳಾಡ್ತ ನೋಡ್ರಿ. ಇದು ಒಳಕತ್ತ ಹಾಕ್ಬೇಕು ಇದನ್ನು ಪೈಪ್ನ.
ಹ್ಞೂ ಹ್ಞೂ ಅದು ಕಟ್ ಅಂತ. ಇದು ಈ ಕಡೆ ಪೈಪ್.
ಇದು ನೀಲಿದಿರುತ್ತೆ ರೀ ಮುಂದೆ ಇಂಥದ್ದು. ಈ ನೀಲಿದೈತಲ್ರಿ, ಇದನ್ನ ಒಳಗೆ ಒತ್ತಿ ತೆಗಿಬೇಕು ಅದನ್ನ.
ಹಾಂ ಹಾಂ ಹ್ಞೂ
ಇದೈತಲ್ರಿ, ಇದನ್ನು ಒಳಗೆ ಇಲ್ಲಿ ಅಳ್ಳಾಡ್ತ ನೋಡ್ರಿ ಇದು.
ಹ್ಞೂ
ಇದ ಒತ್ತಿ ತೆಗಿಯೋದ್ರಿ. ಹೊಳ್ಳಿ ಏನೈತಲ್ಲ, ಇದೈತಲ್ರಿ, ಈಗ ಐತಲ್ರಿ, ಇದು ಸಿ ಕಾಣತ್ತಿಲ್ರಿ, ಸಿ ಮಟ್ಟ ಹೋಗ್ಬೇಕು ಅದು ಹಿಂಗೆ ಒಳಗೆ.
ಹ್ಞೂ ಹ್ಞೂ ಹಾಂ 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 ಸಿ ಮುಚ್ಚಬೇಕು.
ಆ ಸಿ ಮುಚ್ಕೋಬೇಕ್ರಿ ಅದು. ಹಿಂಗೆ ಸಿ ಮುಚ್ಕೋಬೇಕು. ಹಾಂ, ಹೊಳ್ಳಿ ಐತಲ್ಲ, ಸ್ವಲ್ಪ ಹೊತ್ತು ಹಿಂಗೆ ನೀರು ಬಿಡ್ರಿ ಇದು ತೊಳೆದಿಂದ.
ಹ್ಞೂ
ವಾಲ್ ಆನ್ ಮಾಡಿ.
ಹ್ಞೂ ಹ್ಞೂ ತೊಳೆದಿಂದ.
ಹಾಂ ರೀ, ತೊಳೆದಿಂದ ಒಂದು ಒಂದು ನಿಮಿಷ ಮಟ್ಟ ಬಿಡ್ರಿ.
ಹ್ಞೂ ಹ್ಞೂ
ಹಿಂಗೆ ನೀರು ಬಿಡ್ರಿ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಒಂದು ಸೈಡ್ದಾಗ ಹಾಕ್ರಿ. ಒಂದು ನಿಮಿಷ ಮಟ್ಟ ಹಿಂಗೆ ನೀರು ಬಿಡ್ರಿ.
ಹಾಂ ಹ್ಞೂ
ಹೊಳ್ಳಿ ವಾಲ್ ಬಂದ್ ಮಾಡ್ಕೊಂಬಿಡ್ರಿ. ಬಂದ್ ಮಾಡ್ಕೊಂಡು ಇದು ಮೇಲ್ಗಡೆ ಇನ್ನ ರೀ.
ಹ್ಞೂ ಮೇಲ್ಗಡೆ ಇನ್ನು.
ಹಾಂ ರೀ.
ಹ್ಞೂ ಕೆಳಗಿಂದ ಔಟ್.
ಇದು ಒಳಕತ್ತ ಒತ್ತಬೇಕ್ರಿ ಇದನ್ನು. ಹಿಂಗೆ ಮುಂದೆ ಹಾಕಿದ್ರೆ ಅದು ಲೀಕೇಜ್ ಬರುತ್ತೆ.
ಹಾಂ
ಇಲ್ಲೇ ಬರ್ದಾರ ನೋಡ್ರಿ ಇನ್ ಔಟ್ ಅಂತ.
ಹಾಂ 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 ರೈಟ್.
ಅದು ಒಳಗೆ ಹಾಕಿಂದ ಕರೆಕ್ಟ್ ಇದಾಗುತ್ತೆ, ಇಲ್ಲಾಂದ್ರೆ ಹೊರಗೆ ಬಿತ್ತಂದ್ರೆ ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ.
ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ. ಹ್ಞೂ ನಾವೇನ್ರ ಮಿಕ್ಸರ್ಗೆ ಹಾಕ್ಬೇಕಾದ್ರೆ ಅದನ್ನ ತೆಗಿಬೋದು.
ಇದನ್ನ ತೆಗೆದು ಅದನ್ನ ಹಾಕೋರಿ, ಮತ್ತೆ ಅದನ್ನ ಹಾಕೋರಿ ಬೇಕಂದ್ರೆ.
ಹ್ಞೂ ಹ್ಞೂ ಅಷ್ಟನ್ರಿ ಅದು?
ಹ್ಞೂ ರೀ, ಎಲ್ಲ ಲಾಕ್ ಇರ್ಬೇಕು.
ಮೇಲೆ ಇದು.
ಇಲ್ಲೆಲ್ಲ ಐತಲ್ರಿ, ಹಿಂಗೆ ಕುಂದ್ರಂಗಿಲ್ಲ ರೀ ಅದು.
ಹಾಂ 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 ಹಾಂ
ಇಷ್ಟ ಕುಂದ್ರಸ್ಬಾರ್ದು ರೀ. ಈಗ ಒಂದೊಂದು ಏನಾಗ್ತಾವೆ, ಇಡು ಮುಂದೆ ಹೆಚ್ಚು ಕಡಿಮೆ ಆಗಿ ಹಿಂಗೆ ಕುಂದಿರ್ತಾವೆ ಹಿಂಗೆ.
ಕುಂದಿರ್ತಾವೆ. ಹಾಂ ಹ್ಞೂ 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 ಹ್ಞೂ
ಇಲ್ಲ ಹೋಗಂಗಿಲ್ಲ ರೀ, ಇಷ್ಟ ಕುಂತ್ಬಿಡ್ತಾವೆ ಹಿಂಗೆ. ಹೆಚ್ಚು ಕಡೆ ಇದು ಸರಿಯಾಗಿ ಕುಂತಿಲ್ಲ ಅಂದ್ರೆ ಅದು ಸರಿಯಾಗಿ ಕುಂದ್ರಸಿ ಹಾಕ್ಬೇಕು ರೀ ಯಾವತ್ತೂ. ಇಲ್ಲ ಐತಲ್ರಿ, ಈ ಪಾಯಿಂಟ್ ಐತೆ ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ
ಇದು ಹೊರಗೆ ಇರ್ಬಾರ್ದು ಆ ಕಡೆನ. ಇದು ಒಳಗೆ ಇದ್ರ ಮ್ಯಾಗ ಲಾಕ್ ಆಗ್ಬೇಕ್ರಿ ಅದು.
ಹಾಂ, ಒಳಗಡೆ ಬರ್ಬೇಕು ಅದು.
ಅಂದ್ರೆ ಅದು ಹಿಡ್ಕೊಳತ್ತಂತ ಮುಂದೆ ಬರಂಗಿಲ್ಲ.
ಹಾಂ, ರೈಟ್.
ಇಷ್ಟು ಕರೆಕ್ಟ್ ಆತ್ರಿ ಇದು.
ಹಾಂ ಹಾಂ ಹಾಂ
ಇದು ಬೇಕಾದ್ರೆ ರಾತ್ರಿ ಏನೈತಲ್ಲ, ಇದು ಕ್ಯಾಪ್ ಹಾಕಿ ಮಕ್ಕೋರಿ. ಅಂದ್ರೆ ಇರುವಿ ಗಿರುವಿ ಏನು ಹೋಗ್ಬಾರ್ದು ಅಂತ.
ಹ್ಞೂ ಹೋಗ್ಬಾರ್ದು ಅಂತ.
ಹಾಂ, ಇಷ್ಟು ಇರ್ತದೆ ಅದು.
ಹ್ಞೂ ಹ್ಞೂ
ಇದು ತುಂಬಿದ ಕೂಡ ಏನೈತಂದ್ರೆ ಅದು ನೀಲಿ ಲೈಟ್, ಇವು ಎರಡು ಲೈಟ್ ಆಫ್ ಆಗ್ಬಿಡ್ತಾವ್ರಿ.
ಎರಡು ಲೈಟ ಆಫ್ ಆಗಿಬಿಡ್ತಾವೆ.
ಎರಡು ಲೈಟ್ ಆಫ್ ಆಗ್ಬಿಡ್ತಾವ್ರಿ.
ಹ್ಞೂ ಹ್ಞೂ ಈಗ ಸ್ಟಾರ್ಟ್ ಮಾಡಿದಾಗ ಅಷ್ಟೇ ಅದು ಸೌಂಡ್ ಬರುತ್ತೆ, ಲೈಟ್ ಹತ್ತತ್ತನ್ರಿ?
ಸೌಂಡ್ ಬರ್ತಾ, ಲೈಟ್ ಹತ್ತತ್ರಿ ಸ್ಟಾರ್ಟ್ ಮಾಡಿದಾಗ.
ಹಾಂ ಹಾಂ
ಈಗ ನಾರ್ಮಲ್ ಸೌಂಡ್ ರೀ ಇದು, ಮಷಿನ್ ಚಾಲೂ ಐತೆ ಅಂತ ಅರ್ಥ ರೀ. ಇನ್ ಕೇಸ್ ನೀರ್ ಇಲ್ಲಪ್ಪ, ಮಷಿನ್ ಒಳಗೆ ನೀರು ತೊಗೊಳಕತ್ತಿಲ್ಲ ಅಂದ್ರೆ ಈಗ ಈ ಸೌಂಡ್ ಕೇಳಿಸ್ಕೊರಿ, ಆಮೇಲೆ ನೆಕ್ಸ್ಟ್ ಸೌಂಡ್ ಕೇಳಿಸ್ಕೊರಿ. ನೀರ್ ಬರ್ಬೇಕಾದ್ರೆ ಈ ಸೌಂಡ್ ಬರುತ್ತೆ ಹಿಂಗ.
ಹ್ಞೂ ಹ್ಞೂ
ಈಗ ಬಂತು ನೋಡ್ರಿ, ನೀರೆಲ್ಲ ಹಿಂಗೆ ಗುಂಗಿ ಅನ್ನತ್ತಾರ ಅಲ್ಲೇ ಮೆಲ್ಲಕ್ಕೆ, ಸೌಂಡ್ ಬರಂಗಿಲ್ಲ ಏನು. ಹಂಗಾದ್ರೆ ಏನೈತೆ, ವೇಸ್ಟ್ ಹೋಗಂಗಿಲ್ಲ ಅವಾಗ, ಒಳಗೆ ಸ್ವೀಟ್ ಬರಲ್ಲ. ಒಂದೊಂದ್ಸಲ ಏನಾಗುತ್ತೆ, ವೇಸ್ಟ್ ಇಷ್ಟ ಸಣ್ಣ ಹೋಗುತ್ತೆ. ಸಣ್ಣ ಹೋತಂದ್ರೆ ಕಾಲ್ ಮಾಡಿರ
ಹ್ಞೂ ಹ್ಞೂ
ಹಿಂಗಾಗುತ್ತೆ. ಅವಾಗ ನೀರ್ ಸಪ್ಲೈ ತೊಗೊಳಕತ್ತಿಲ್ಲ ಅಂದ್ರೆ, ನೀರ್ ಇಲ್ದಾಗ ಮ್ಯಾಗ ನೀವು ಸಿಂಟ್ಯಾಕ್ಸ್ ನೀರಿಲ್ಲ ಅಂದ್ರೆ ಹಿಂಗಾಗುತ್ತೆ.
ನೀರು ಇಲ್ದಾಗ.
ಇನ್ ಕೇಸ್ ನೀರ್ ಇತ್ತು ಒಳಗೆ ತೊಗೊಳಕತ್ತಿಲ್ಲ ಅಂದ್ರೆ ಹಿಂಗಾಗುತ್ತೆ. ಒಂದೊಂದ್ಸಲ ಒಳಗೆ ಏನೋ ಸ್ಪೇರ್ ಹೋಗಿತ್ತಂದ್ರೆ ಹಿಂಗಾಗುತ್ತೆ. ಅವಾಗನು ಇಮಿಡಿಯೇಟ್ ಬಟನ್ ಬಂದ್ ಮಾಡ್ರಿ, ಮಷಿನ್ ಚಾಲು ಇಡಕ್ ಹೋಗ್ಬೇಡ್ರಿ.
ಹ್ಞೂ ಹ್ಞೂ
ಅಲ್ಲಿ ಹನಿ ಹನಿ ಬೀಳುತ್ತಾ ಹಿಂಗ cut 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 sound ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀರು ಬಂತ ಚೇಂಜ್ ಆಗುತ್ತೆ ಮತ್ತೆ ಸೌಂಡ್.
ಆನ್ ಮಾಡಿಂದ ನಿಧಾನವಾಗಿ ಚೇಂಜ್ ಆಗುತ್ತೆ ಅದು.
ಇಲ್ಲೇ ಕಿಟಕಿ ಒಂದ್ ಸ್ವಲ್ಪ ಬೆಳಕು ಬೀಳುತ್ತಲ್ರಿ, ಅದು ಮಧ್ಯಾಹ್ನ ಕಿಟಕಿ ಮುಚ್ಕೊಂಡ್ಬಿಡ್ರಿ ಇದನ್ನ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆನೂ ಮಧ್ಯಾಹ್ನದಾಗ ಬೇಕಂದ್ರೆ ಅಷ್ಟ ಫಿಲ್ಟರ್ ಆನ್ ಇದ್ದಾಗ ಮುಚ್ಕೊಂಡೇ ಬಿಡ್ರಿ ಇದನ್ನ. ಅಂದ್ರೆ ಅದ್ರದ್ದು ಬೆಳಕು ಇದು ಪಾಚ್ ಕಟ್ಟತ್ರಿ ಸೈಡ್, ಅವಾಗ ತೊಳ್ಕೊಂತೀರಿ ಒಟ್ಟು ಇದನ್ನ. ಹಸಿರು ಕಟ್ಟತ್ರಿ, ತೊಳ್ಕೊಂತೀರಿ.
ಇದು ನಾವು ಸ್ವಲ್ಪ
ವೈಟ್ ಹೊಂಟೈತಲ್ರಿ ಹಿಂಗ ಮಿಲ್ಕ್ ವೈಟ್, ಇದು ಪೂರಾ ಫ್ಲೋರೈಡ್ ರೀ ನೀರಾಗಿಂದ ಇದು.
ಹ್ಞೂ
ಅಷ್ಟು ಹೊರಗೆ ಹೊರಗೆ ಹಾಕಿ ಅಲ್ಲಿ ಸ್ವೀಟ್ ನೀರು ಕೊಡುತ್ತೆ.
ಸ್ವೀಟ್ ನೀರು ಕೊಡುತ್ತಾ?
ಇದು ಹೊರಗೆ ಫ್ಲೋರೈಡ್ ನೀರು ಇದು ಅಷ್ಟು ಇದು.
ಹ್ಞೂ
ಹಂಗ ನೀರಾಗ ಹಂಗಿರುತ್ತೆ, ನಮ್ಗೆ ಕಾಣಂಗಿಲ್ಲ ಅದು.
ಹ್ಞೂ ಹ್ಞೂ ಇದೇನಿಲ್ಲ, ಸುಮ್ಮನೆ ಇದನ್ನ ಇದು ಮ್ಯಾಗ ಎತ್ಬಿಟ್ರೆ ಇದು ಬರ್ತದಲ್ರಿ ಬಾಕ್ಸ್.
ಇದಷ್ಟ ಎತ್ತದ್ರಿ ಹಿಂಗ.
ಅಷ್ಟ ತಗೊಂಡ್ಬಿಡೋದು.
ಇದನ್ನ ತಕೊಂಡ್ರಿ ಹೊಳ್ಳಿ ಐತೆ ಅದು ಒಳಕತ್ತ ಸಿಂಕ ಸರ್ಸಿ ಲಾಕ್ ಮಾಡ್ಕೊಂಡ್ಬಿಡ್ರಿ.
ಹಾಂ. ನೋಡ್ರಿ, ಮುಂದೆ ಯೂಸ್ ಮಾಡೋರ್ಗೂ ಕೂಡ ಒಳ್ಳೆಯ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಈಗ ನೋಡ್ರಿ, ಆನ್ ಐತಲ್ಲ, ಹಾಗಾಗಿ ಬ್ಲೂ ಕಲರ್ ಕಾಣುತ್ತೆ. ಇದು ನಿಜವಾದ ಒರಿಜಿನಲ್ ಕಲರು ಬಂದುಬಿಟ್ಟು ಇದು ವೈಟ್ ಐತೆ ನೋಡ್ರಿ, ಈ ರೀತಿ ಇದೆ. ನಮ್ಮ ವೆಂಕಟಾಪುರಲ್ಲಿ ಕುಂದ್ರಸ್ಯಾರ, ಅಲ್ಲಿ ಸಹಿತ ಬ್ಲೂ ಕಲರ್ ಇತ್ತು, ಬ್ಲೂ ಕಲರ್ ಇದೆ, ಇದು ವೈಟ್ ಇದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ, ಎಲ್ಲ ಮುಗಿಸಿ ಅವರು ಹೊಂಟ್ರು ನೋಡ್ರಿ ಊರಿಗೆ. ಎಲ್ಲ ತಮ್ಮ ಕೆಲಸ ಮುಗಿಸಿದ್ರು, ಊರಿಗೆ ಹೊಂಟ್ರು. Thanks for watching.